ವೀಕ್ಷಕರೇ ನಮಸ್ಕಾರ. ನೀವು ಕನಸಿನಲ್ಲಿ ಯಾವಾಗಲಾದರೂ ಉಪ್ಪನ್ನು ಕಂಡಿದ್ದೀರಾ? ಊಟದಲ್ಲಿ ಉಪ್ಪು ಇಲ್ಲದಿದ್ದರೆ ರುಚಿಯೇ ಇಲ್ಲ ಅನ್ನೋದು ನಿಮಗೆ ಗೊತ್ತೇ ಇದೆ. ಆದರೆ ಕನಸಿನಲ್ಲಿ ಉಪ್ಪು ಕಾಣಿಸಿದರೆ ಇದರ ಅರ್ಥವೇನು? ಅದರ ಹಿಂದಿರುವ ಅರ್ಥವೇನು? ಇಂದು ನಾವು ಸ್ವಪ್ನಶಾಸ್ತ್ರ, ಧಾರ್ಮಿಕ, ವೈಜ್ಞಾನಿಕ, ಸಾಮಾಜಿಕ ದೃಷ್ಟಿಕೋನದಲ್ಲಿ ಇದರ ಆಧಾರದ ಮೇಲೆ ಈ ರಹಸ್ಯವನ್ನು ತಿಳಿಯೋಣ. ಉಪ್ಪಿನ ಪ್ರತೀಕ. ಉಪ್ಪು ಎಂದರೆ ಕೇವಲ ಆಹಾರ ಸಾಮಗ್ರಿಯಲ್ಲ, ಅದು ಜೀವನದ ಸಮತೋಲನ, ನಂಬಿಕೆ, ಶುದ್ಧತೆಯ ಪ್ರತೀಕ. ಕನಸಿನಲ್ಲಿ ಇದು ಕಾಣಿಸುವುದೇ ಅಂದರೆ ನಿಮ್ಮ ಜೀವನದಲ್ಲಿ ಹೊಸ ಬದಲಾವಣೆಗಳು ಬರಲಿವೆ ಎಂಬುದರ ಸೂಚನೆಯಾಗಿದೆ. ಸ್ವಪ್ನಶಾಸ್ತ್ರ ಏನು ಹೇಳುತ್ತದೆ? ಹಳೆಯ ಗ್ರಂಥಗಳ ಪ್ರಕಾರ ಕನಸಿನಲ್ಲಿ ಉಪ್ಪನ್ನು ನೋಡುವುದು ದೈಹಿಕ ಶಕ್ತಿ, ಮಾನಸಿಕ ಶಾಂತಿ, ಹಣದ ಲಾಭ ಮತ್ತು ಕುಟುಂಬದ ಸಮಾಧಾನಕ್ಕೆ ಸೂಚಕವಾಗಿದೆ. ಆದರೆ ಕೆಲವೊಮ್ಮೆ ಇದು ಎಚ್ಚರಿಕೆಯ ಸೂಚನೆಯೂ ಆಗಬಹುದು. ಧಾರ್ಮಿಕ ನಂಬಿಕೆ. ನಾವು ದೇವರಿಗೆ ನೈವೇದ್ಯ ಸಲ್ಲಿಸುವಾಗಲೂ ಉಪ್ಪು ಅವಶ್ಯಕ. ಆದ್ದರಿಂದ ಕನಸಿನಲ್ಲಿ ಉಪ್ಪು ಕಾಣುವುದು ಎಂದರೆ ದೇವರ ಕೃಪೆ ನಮ್ಮ ಮೇಲೆ ಬೀಳುತ್ತಿದೆ ಎನ್ನುವುದರ ಸಂಕೇತವಾಗಿದೆ. ವೈಜ್ಞಾನಿಕ ದೃಷ್ಟಿಯಿಂದ ನಮ್ಮ ದೇಹದಲ್ಲಿ ಸೋಡಿಯಂ ಕೊರತೆ ಇದ್ದಾಗ ದಾಹ ಹೆಚ್ಚಾಗುವುದು ಅಥವಾ ಹಾರ್ಮೋನ್ಗಳ ಅಸಮತೋಲನವಾಗುವಾಗ ಮೆದುಳು ಅದನ್ನು ಕನಸಿನ ರೂಪದಲ್ಲಿ ತೋರಿಸುತ್ತದೆ. ಅಂದರೆ ಕನಸಿನಲ್ಲಿ ಉಪ್ಪು ಕಾಣುವುದು ದೇಹದ ಆರೋಗ್ಯದ ಕುರಿತು ಒಂದು ಸಿಗ್ನಲ್ ಎಂದು ಅರ್ಥೈಸಲಾಗುವುದು. ಸಾಮಾಜಿಕ ಅರ್ಥ. ಉಪ್ಪು ತಿನ್ನುವ ಸಂಬಂಧ ಅನ್ನೋ ಮಾತು ನಿಮಗೆ ಗೊತ್ತೇ ಇದೆ. ಉಪ್ಪು ಎಂದರೆ ನಂಬಿಕೆ, ವಿಶ್ವಾಸ. ಕನಸಿನಲ್ಲಿ ಉಪ್ಪು ಕಂಡರೆ ಹೊಸ ಸ್ನೇಹಗಳು, ಬಲವಾದ ಸಂಬಂಧಗಳು ಮೂಡುವ ಸೂಚನೆಯಾಗಿದೆ. ಒಂದು ಸಂಕ್ಷಿಪ್ತ ಕಥೆಯನ್ನು ಹೇಳುತ್ತೇನೆ ಕೇಳಿ. ಒಬ್ಬ ರೈತನು ಕನಸಿನಲ್ಲಿ ದೊಡ್ಡ ಉಪ್ಪಿನ ಗುಡ್ಡವನ್ನು ಕಂಡ. ಕೆಲವೇ ದಿನಗಳಲ್ಲಿ ಅವನ ಹೊಲದಲ್ಲಿ ಉತ್ತಮ ಬೆಳೆ ಬಂದಿತು. ಹಳ್ಳಿಯ ಜನರು ಇದನ್ನು ಶ್ರೇಯಸ್ಸಿನ ಕನಸು ಎಂದು ನಂಬಿದರು. ಇದು ಕನಸಿನಲ್ಲಿ ಉಪ್ಪಿನ ಶಕ್ತಿ ಎಷ್ಟು ಗಾಢ ಎಂದು ತೋರಿಸುತ್ತದೆ. ಉಪ್ಪು ತಿನ್ನುವ ಕನಸು. ನೀವು ಉಪ್ಪನ್ನು ತಿನ್ನುತ್ತಿರುವ ಕನಸಿನಲ್ಲಿ ಕಂಡರೆ ಇದರ ಅರ್ಥವೇನೆಂದರೆ ನಿಮ್ಮ ಜೀವನದಲ್ಲಿ ಹೊಸ ಜವಾಬ್ದಾರಿಗಳು ಬರಲಿವೆ. ಕೆಲಸದ ಒತ್ತಡ ಹೆಚ್ಚಾಗಬಹುದು, ಆದರೆ ಅದೇ ಒತ್ತಡ ನಿಮಗೆ ಯಶಸ್ಸನ್ನು ತರಲಿದೆ. ಹೆಚ್ಚು ಉಪ್ಪು. ಊಟದಲ್ಲಿ ಜಾಸ್ತಿ ಉಪ್ಪನ್ನು ಕಂಡರೆ ಇದರ ಅರ್ಥ ನಿಮ್ಮ ಜೀವನದಲ್ಲಿ ವಿವಾದ, ಜಗಳ ಅಥವಾ ಒತ್ತಡ ಬರಬಹುದು. ಇದು ಎಚ್ಚರಿಕೆಯ ಸೂಚನೆಯಾಗಿದೆ. ಕಡಿಮೆ ಉಪ್ಪು. ಉಪ್ಪಿಲ್ಲದ ಊಟ ಕಂಡರೆ ನಿರಾಸೆ, ಅಸಮಾಧಾನ, ಖಾಲಿತನ. ಆದರೆ ಇದರ ಜೊತೆ ಹೊಸ ಅವಕಾಶವೂ ಬರಬಹುದು ಎನ್ನುವುದರ ಸಂಕೇತವಾಗಿದೆ. ಉಪ್ಪಿನ ಚೀಲ. ನೀವು ಕನಸಿನಲ್ಲಿ ಉಪ್ಪಿನ ಚೀಲ ಅಥವಾ ಪ್ಯಾಕೆಟ್ ನೋಡಿದರೆ ಅದು ಹಣದ ಸಂಗ್ರಹ, ಆರ್ಥಿಕ ಸುಧಾರಣೆಯ ಸಂಕೇತವಾಗಿದೆ. ಉಪ್ಪನ್ನು ಚೆಲ್ಲುವುದು. ಕನಸಿನಲ್ಲಿ ಉಪ್ಪು ಚೆಲ್ಲಿದರೆ ಸಣ್ಣ ಜಗಳ ಅಥವಾ ಮನಸ್ಸಿನ ಕಿರಿಕಿರಿ, ಆದರೆ ಅದು ತಾತ್ಕಾಲಿಕ ಮಾತ್ರ. ಉಪ್ಪಿನ ನೀರು. ಉಪ್ಪಿನ ನೀರು ಕನಸಿನಲ್ಲಿ ಕಂಡರೆ ಅದು ಭಾವನಾತ್ಮಕ ದುಃಖ, ಕಣ್ಣೀರು ಅಥವಾ ಭಾರವಾದ ಮನಸ್ಸಿನ ಸೂಚನೆಯಾಗಿದೆ. ಆರೋಗ್ಯದ ಸಂದೇಶ.
ವೈದ್ಯಕೀಯ ದೃಷ್ಟಿಯಿಂದ ಉಪ್ಪಿನ ಕನಸು ಕಾಣುವುದು ಎಂದರೆ ಬ್ಲಡ್ ಪ್ರೆಷರ್, ದೇಹದ ನೀರಿನ ಕೊರತೆಯ ಬಗ್ಗೆ ಎಚ್ಚರಿಕೆಯಾಗಿದೆ. ನಿಮ್ಮ ದೇಹವನ್ನು ಕಾಳಜಿಯಿಂದ ನೋಡಿಕೊಳ್ಳಿ ಅನ್ನುವುದೇ ಇದರ ಸೂಚನೆ. ಅದೇ ಜ್ಯೋತಿಷ್ಯದ ಪ್ರಕಾರ ಉಪ್ಪು ಶನಿಗ್ರಹದ ಪ್ರತೀಕವಾಗಿದೆ. ಕನಸಿನಲ್ಲಿ ಉಪ್ಪು ಕಾಣುವುದು ಶನಿ ಪ್ರಭಾವವನ್ನು ತೋರಿಸುತ್ತದೆ. ದಾನ ಧರ್ಮ, ಸೇವಾ ಮನೋಭಾವವನ್ನು ಬೆಳೆಸಿಕೊಳ್ಳುವುದು. ಉಪ್ಪು ಮಾರುವುದು. ನೀವು ಉಪ್ಪನ್ನು ಮಾರುತ್ತಿರುವ ಕನಸನ್ನು ಕಂಡರೆ ನೀವು ಇತರರಿಗೆ ಜ್ಞಾನ, ಸಹಾಯ ಹಂಚುವ ವ್ಯಕ್ತಿಯಾಗಿದ್ದೀರಿ. ಜನರು ನಿಮ್ಮ ಮಾತಿಗೆ ಬೆಲೆ ಕೊಡಲಿದ್ದಾರೆ. ಉಪ್ಪಿನ ಕಡಲ. ಒಂದೇ ಕನಸಿನಲ್ಲಿ ದೊಡ್ಡ ಸಮುದ್ರ ಉಪ್ಪಿನಿಂದ ಕೂಡಿದಂತೆ ಕಾಣಿದರೆ ಇದರ ಅರ್ಥ ಅಪಾರ ಅವಕಾಶಗಳು ನಿಮ್ಮ ಮುಂದಿವೆ. ಆದರೆ ಜೊತೆಗೆ ಆತಂಕ, ಭಯಗಳೂ ಇರಬಹುದು. ಉಪ್ಪಿನ ದೇವತೆ ನಂಬಿಕೆ. ಗ್ರಾಮೀಣ ಸಂಪ್ರದಾಯದಲ್ಲಿ ಉಪ್ಪನ್ನು ಕೆಟ್ಟ ಶಕ್ತಿಯನ್ನು ಓಡಿಸಲು ಬಳಸುತ್ತಾರೆ. ಆದ್ದರಿಂದ ಕನಸಿನಲ್ಲಿ ಉಪ್ಪನ್ನು ಕಂಡರೆ ನೀವು ರಕ್ಷಿತರಾಗಿದ್ದೀರಿ, ಕೇಡು ದೂರವಾಗುತ್ತಿದೆ ಅನ್ನುವುದರ ನಂಬಿಕೆಯಾಗಿದೆ. ಜೀವನಕ್ಕೆ ಪಾಠ. ಉಪ್ಪಿನ ಕನಸು ನಮಗೆ ಏನನ್ನು ಕಲಿಸುತ್ತದೆ? ಜೀವನದಲ್ಲಿ ಸಮತೋಲನ ಅಗತ್ಯ. ಹೆಚ್ಚು ಉಪ್ಪು ಹೆಚ್ಚು ಕೋಪ, ಅಹಂಕಾರ, ಕಡಿಮೆ ಉಪ್ಪು ನಿರ್ಲಕ್ಷ್ಯ, ಸಮಾಧಾನ. ಕನಸಿನ ಸಂದೇಶವೇನೆಂದರೆ ಮಧ್ಯಮ ಮಾರ್ಗವನ್ನು ಹಿಡಿಯಿರಿ. ಸಮಾರೋಪ. ಅಂತೆಯೇ ಸ್ನೇಹಿತರೆ, ಕನಸಿನಲ್ಲಿ ಉಪ್ಪು ಕಾಣುವುದು ಎಂದರೆ ಅದು ಕೆಲವೊಮ್ಮೆ ಯಶಸ್ಸಿನ ಸೂಚನೆಯಾಗಿದೆ, ಕೆಲವೊಮ್ಮೆ ಎಚ್ಚರಿಕೆ ಸಂದೇಶವಾಗಿದೆ. ಆದರೆ ಯಾವ ಕನಸನ್ನೇ ಆಗಲಿ ವೈಜ್ಞಾನಿಕ, ಧಾರ್ಮಿಕ, ಸಾಮಾಜಿಕ ದೃಷ್ಟಿಕೋನದಲ್ಲಿ ನೋಡಿದರೆ ಜೀವನದಲ್ಲಿ ಸಮತೋಲನ ಬರುತ್ತದೆ. ಹೀಗಾಗಿ ಮುಂದಿನ ಕನಸಿನಲ್ಲಿ ಉಪ್ಪನ್ನು ಕಂಡರೆ ಅದು ನಿಮ್ಮ ಬದುಕಿನಲ್ಲಿ ಯಾವ ಬದಲಾವಣೆ ತರಲಿದೆ ಎಂಬುದನ್ನು ಗಮನಿಸಿ. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.